ರಾಜ್ಯದಲ್ಲಿಯೇ ಅತಿ ದೊಡ್ಡ ಗ್ರಾಮ ಪಂಚಾಯತ್ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾದ athani ಗ್ರಾಮೀಣ ಗ್ರಾಮ ಪಂಚಾಯತ್ನ ನೂತನ ಅಧ್ಯಕ್ಷರಾಗಿ ಶಂಕರ್ ರಾಮು ಗಡದೆ ಆಯ್ಕೆಯಾಗುವ ಮೂಲಕ ಮಾಜಿ ಡಿಸಿಎಂ ಶಾಸಕ ಲಕ್ಷ್ಮಣ ಸವದಿ ಗುಂಪಿಗೆ ಜಯ ದೊರಕಿದ್ರೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಗುಂಪಿಗೆ ತೀವ್ರ ಮುಖಭಂಗವಾಗಿದೆ. ಅವಿಶ್ವಾಸ ಗೊತ್ತುವಳಿ ಮಂಡಿಸಿದ ಪರಿಣಾಮ ಖಾಲಿಯಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಶಾಸಕ ಲಕ್ಷ್ಮಣ ಸವದಿ ಬೆಂಬಲಿಗ ಶಂಕರ್ ರಾಮು ಗಡದೆ ಹಾಗೂ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಬೆಂಬಲಿಗ ಸಂತೋಷ್ ಚೌಡಪ್ಪ ಕಕಮರಿ ನಾಮಪತ್ರ ಸಲ್ಲಿಸಿದ್ದ ಪರಿಣಾಮ ನಿಗದಿಯಾದ ಚುನಾವಣೆಯಲ್ಲಿ ಭಾಗವಹಿಸಿದ್ದ 53 ಸದಸ್ಯರಲ್ಲಿ ಜಯ ಸಾಧಿಸಿದ ಶಂಕರ್ ಗಡದೆ ಅವರಿಗೆ 43 ಹಾಗೂ ಪರಾಭವಗೊಂಡ ಸಂತೋಷ್ ಕಕಮರಿ ಅವರಿಗೆ 10 ಮತಗಳು ಬಿದ್ದ ಪರಿಣಾಮ ಶಂಕರ್ ಗಡದೆ 33 ಮತಗಳಿಂದ ಆಯ್ಕೆಯಾದರು. ಗ್ರಾಮೀಣ ಭಾಗದಲ್ಲಿ ಮೂಲಭೂತ ಸೌಲಭ್ಯಗಳಿಗೆ ಆದ್ಯತೆ ಶಾಸಕ ಸವದಿ athani ಗ್ರಾಮೀಣ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ರಸ್ತೆ, ಕುಡಿಯುವ ನೀರು, ಬೀದಿ ದೀಪದಂತಹ ಮೂಲಭೂತ ಸೌಲಭ್ಯಗಳಿಗೆ ಆದ್ಯತೆ ನೀಡುವೆ ಅಂತ ಶಾಸಕ ಲಕ್ಷ್ಮಣ ಸವದಿ ನೂತನ ಅಧ್ಯಕ್ಷರಿಗೆ ಸನ್ಮಾನಿಸಿ ಮಾತನಾಡಿದರು. ಗ್ರಾಮ ಪಂಚಾಯತ್ಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ಶಂಕರ್ ಗಡದೆ 16 ತಿಂಗಳು ಹಿಂದೆ ಕುತಂತ್ರದಿಂದ ಸೋಲನ್ನು ಅನುಭವಿಸಿದ್ರು. ಆದರೆ ಇಂದು ನಡೆದ ಚುನಾವಣೆಯಲ್ಲಿ 33 ಮತಗಳ ಅಂತರದಿಂದ ಗೆಲುವು ಸಾಧಿಸಿರುವುದು ವಿರೋಧಿಗಳಿಗೆ ತಕ್ಕ ಉತ್ತರ ನೀಡಿದ್ದಾರೆ ಅಂತ ಅವರು ಅವರ ಒಳ್ಳೆಯ ಕಾರ್ಯಗಳಿಗೆ ನಾನು ಬೆನ್ನೆಲುಬಾಗಿ ನಿಲ್ತೀನಿ ಅಂತ ಇದೇ ಸಂದರ್ಭ ತಿಳಿಸಿದ್ರು.
ಇವತ್ತು athani ಗ್ರಾಮೀಣ ಪಂಚಾಯಿತಿಯಲ್ಲಿ ಹಿಂದೆ ಇದ್ದಂಥ ಅಧ್ಯಕ್ಷರ ಮೇಲೆ ಅವಿಶ್ವಾಸ ನಿರ್ಣಯವನ್ನು ಮಂಡನೆ ಮಾಡಿ ಆ ಜಾಗ ಖಾಲಿ ಆದಂಥ ಸಂದರ್ಭದಲ್ಲಿ ಇವತ್ತು ಶಂಕರ್ ಗಡದೆಯನ್ನು ಪುನಃ ಇವತ್ತು ಆ ಪಂಚಾಯತಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆಯಾಗಿದೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಶಂಕರ್ ಗಡದೆ ಅವರಿಗೆ ಸುಮಾರು 40 ಓಟುಗಳು, 43 ಓಟುಗಳು ಮತದಾನ ಆಗಿ ವಿರೋಧ ಪಕ್ಷದವರಿಗೆ ಕೇವಲ 10 ಮತಗಳನ್ನು ಪಡ್ಕೊಂಡು ಭಾಳ ದೊಡ್ಡ ಅಂತರದಿಂದ ಇವತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಅವರನ್ನು ಜಯಭೇರಿಯನ್ನಾಗಿ ಮಾಡಿಸೋದ್ರಲ್ಲಿ ಭಾಳ ದೊಡ್ಡ ಕಾರ್ಯವನ್ನು ಮತ್ತು ಪ್ರಾಮಾಣಿಕತೆಯಿಂದ ಮತವನ್ನು ನೀಡಿ ಅವರನ್ನು ಏನು ಜಯಶಾಲಿಯನ್ನಾಗಿ ಮಾಡಿದ್ದಾರೆ. 43 ಜನರಿಗೆ ನಾನು ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ದಿನಮಾನದಲ್ಲಿ ಗ್ರಾಮೀಣ ಪಂಚಾಯತಿ ಭಾಳ ದೊಡ್ಡ ಪಂಚಾಯತಿ ಇದು. ಸರ್ವೋನ್ಮುಖ ಅಭಿವೃದ್ಧಿಗೆ ಎಲ್ಲರೂ ಒಂದಾಗಿ ಒಟ್ಟಾಗಿ ಶ್ರಮಿಸಿ ಆ ಪಂಚಾಯತಿಗೆ ಒಂದು ಗೌರವ ತರುವಂಥ ಕೆಲಸ ಆಗಬೇಕು. ಪಕ್ಷಕ್ಕೆ ಒಂದು ಹೆಚ್ಚಿನ ಶ್ರೇಯಸ್ಸು ಸಿಗುವಂಥದ್ರಲ್ಲಿ ಕಾರ್ಯವನ್ನು ಮಾಡಬೇಕು. ಹಿಂದಿನ ಚುನಾವಣೆಯಲ್ಲಿ ಶಂಕರ್ ಗಡದೆ ಅವರು ಸೋಲನ್ನು ಅವತ್ತು ಅನುಭವಿಸಿದ್ರಿಂದ ಆ ಒಂದು ಪ್ರಯುಕ್ತವಾಗಿ ಇವತ್ತು ಆವತ್ತು ಏನು ಸೋತಿದ್ರು, ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಹೇಳಿ ಧೈರ್ಯದಿಂದ ಇವತ್ತು ಮತ್ತೆ ಚುನಾವಣೆಗೆ ನಿಂತು ಸುಮಾರು 33 ಮತಗಳ ಅಂತರದಿಂದ, 33 ಮತಗಳ ಅಂತರದಿಂದ ಇವತ್ತು ಜಯಶಾಲಿಯಾಗಿ.
ನೂತನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಂಕರ್ ರಾಮು ಗಡದೆ ಮಾತನಾಡಿ, ಗ್ರಾಮ ಪಂಚಾಯಿತಿ ಬಾಕಿ ಉಳಿದ ಅವಧಿಯಲ್ಲಿ ಶಾಸಕ ಲಕ್ಷ್ಮಣ ಸವದಿ ನೇತೃತ್ವದಲ್ಲಿ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸುವ ಮೂಲಕ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಹಾಗೂ ಜನಪರ ಕಾರ್ಯಗಳನ್ನು ಅನುಷ್ಠಾನಗೊಳಿಸುವೆ ಅಂತ ಅವರು ಚುನಾವಣೆಯಲ್ಲಿ ನನ್ನ ಪರವಾಗಿ ಮತ ಚಲಾಯಿಸಿದ ಎಲ್ಲ ಸದಸ್ಯರನ್ನ ಅಭಿನಂದಿಸುವುದಾಗಿ ತಿಳಿಸಿದರು.
ಇವತ್ತು ನಮ್ಮ ಗೆಲುವಿನ ಬಗ್ಗೆ ಹೇಳ್ಬೇಕಂದ್ರೆ ಇದಲ್ಲ ನಮ್ಮ ಗೆಲುವಲ್ಲ, ಲಕ್ಷ್ಮಣ ಸವದಿ ಅವ್ರ ಗೆಲುವ, ಎಲ್ಲ ನನ್ನ ಸದಸ್ಯರ ಸಹಕಾರದೊಂದಿಗೆ ಅವ್ರ ಗೆಲುವ. ನಾನೇ ಚೇರ್ಮನ್ ಅಂತಲ್ಲ, ಅವರು ಎಲ್ಲರೂ ಅವ್ರು ಏನು ಎನಿ ಟೈಮ್ ಕೆಲಸ ಹೇಳ್ತಾರೆ ನಾ ಮಾಡಕ್ಕೆ ನಾ ಬದ್ಧ ಅದನ್ನು ಇಷ್ಟು ಹೇಳ್ತೀನಿ.
ಈಗ ಎಲ್ಲ ವಾರ್ಡ್ದಾಗ ಯಾವ ರೀತಿ ಅಭಿವೃದ್ಧಿ ಕೆಲಸಗಳು ಮಾಡ್ತೀರಿ?
ಈಗ ಬಂದಂಥ ದಿನಮಾನಗಳಲ್ಲಿ ಕಾಲಾವಧಿ ಕಡಿಮೆ ಐತಿ, ಆದ್ರೂ ಬಂದಂಥ ಕಾಲಾವಧಿ ಒಳಗೆ ನಾ ಎಷ್ಟು ಸಾಧ್ಯತೆ ಎಲ್ಲ ಎಲ್ಲ ಸದಸ್ಯರ ವಿಶ್ವಾಸ ತೊಗೊಂಡು ನಾ ಇವತ್ತು ಮುಂದಿನ ಕೆಲಸಗಳನ್ನು ಮಾಡ್ತೀನಿ ಅಂತ ಹೇಳ್ತೀನಿ.
ಕಾಂಗ್ರೆಸ್ ಮುಖಂಡರಾದ ಸದಾಶಿವ ಬುಟಾಳಿ ಹಾಗೂ ಕಾಂಗ್ರೆಸ್ ಯುವ ಮುಖಂಡರಾದ ನರಸು ಬಡಕಂಬಿ ಮಾತನಾಡಿ, ಶಾಸಕ ಲಕ್ಷ್ಮಣ ಸವದಿ ಅವರ ನೇತೃತ್ವದಲ್ಲಿ ನಡೆದ ಈ ಚುನಾವಣೆಯಲ್ಲಿ ಶಂಕರ್ ಗಡದೆ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿ ಜಯಗಳಿಸಿದ athani ಸಾಹುಕಾರ ಲಕ್ಷ್ಮಣ ಸವದಿ ಅವರ ಜಯ ಇದಾಗಿದೆ ಅಂತ ತಿಳಿಸಿದರು.
ಇವತ್ತಿನ athani ಗ್ರಾಮೀಣ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಈಗಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದು ಜಯಭೇರಿ ಬಾರಿಸಿದ್ದಾರೆ. ಅದಕ್ಕಾಗಿ ಅವರಿಗೆ 43 ಮತಗಳಿಂದ ಅತಿ ಅಂತರದ 33 ಮತಗಳ ಅಂತರದಿಂದ ಆ ವಿಜಯ ಸಾಧಿಸಿದ್ದಾರೆ. ಅದಕ್ಕಾಗಿ ಎಲ್ಲರೂ ಇಲ್ಲಿ ಮಟ್ಟ ಒಂದು 2 ತಿಂಗಳಿಂದ ನಮ್ಮ ಜನ ಎಲ್ಲರೂ ಮುಖಂಡರು ಭಾಳ ಶ್ರಮ ಪಟ್ಟಿದ್ರು. ಆ ಶ್ರಮದ ಫಲ ಇವತ್ತಿಗೆ ನಮಗೆ ಸಿಕ್ಕಿದೆ ಅಂತಂತ ಇವತ್ತಿನ ಸಂದರ್ಭಗಳು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲರಿಗೂ ಈಗಾಗಲೇ 43 ಜನ ನಮಗೆ ಮೆಂಬರ್ಗಳು ಓಟ್ ಹಾಕ್ಯಾರ. ಅವ್ರು ಎಲ್ಲರಿಗೂ ನಾವು ನಮಸ್ಕಾರ ಹೇಳಕ್ಕೆ.
ಇವತ್ತಿನ ದಿವಸ 23 ಜನವರಿ ಇವತ್ತು athani ತಾಲೂಕಿನ ಸಂಕೋನಟ್ಟಿ ಗ್ರಾಮ ಪಂಚಾಯತಿಯ ಚುನಾವಣೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇರುವ ಸಮಯದಲ್ಲಿ ಇವತ್ತು ನಮ್ಮ ಲಕ್ಷ್ಮಣ್ ಸವದಿಯವರ ಬೆಂಬಲಿತ ಆಗಿರುವಂಥ ಶಂಕರ್ ಗಡದೆ ಅವರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಅವರು ಅಧ್ಯಕ್ಷ ಆಗಕ್ಕೆ ಇಲ್ಲಿ 43 ಮಂದಿ ಏನು ಪಂಚಾಯತಿ ಸದಸ್ಯರು ಇವತ್ತು ಅವರಿಗೆ ಮತದಾನ ಮಾಡಿದಾರ. ಆ ಮತದಾನ ಇವತ್ತು ಅವ್ರಿಗೆ ಅದಕ್ಕೆ ನಾವು ಧನ್ಯವಾದ ಹೇಳಕ್ ಬಯಸ್ತೀವಿ. ಎಲ್ಲ 43 ಮತದಾರರಿಗೆ ಶುಭಾಶಯ ಹೇಳ್ತೀವಿ. ಅದಕ್ಕೆ ಇನ್ನು ಮುಂದೆ ಬರುವಂಥ ದಿನಮಾನದೊಳಗೆ ಈಗ ಹಿಂದೆ ಆಗಿರುವಂಥ ಬಿಟ್ಟು ಮುಂದಿನ ಅಭಿವೃದ್ಧಿ ಕಾರ್ಯದಲ್ಲಿ ನಮ್ಮ ಶಂಕರ್ ಗಡದೆ ಅವರು ಅಭಿವೃದ್ಧಿ ಮಾಡ್ತಾರಂತ ನಮ್ಗೆ ಆತ್ಮವಿಶ್ವಾಸ ಐತಿ. ಅದಕ್ಕೆ ಮುಂದಿನ ದಿನಮಾನೊಳಗೆ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಿ ಯಾವತ್ತೂ ನಮ್ಮ ಕಾಂಗ್ರೆಸ್ ಪಾರ್ಟಿ ಪರವಾಗಿ ನಾವು ಕೆಲಸ ಮಾಡ್ತೀವಿ. ಅದು ಲಕ್ಷ್ಮಣ ಸವದಿಯವರ ಬೆಂಬಲಿತವಾಗಿ ನಾವು ಯಾವತ್ತೂ ಇರ್ತೀವಿ, ಮುಂದೇನು ಇದೇ ಥರ ಇರ್ತೀವಿ.
ಚುನಾವಣಾಧಿಕಾರಿಯಾಗಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಶಿವಾನಂದ ಕಲ್ಲಾಪುರ, ಸಹಾಯಕರಾಗಿ ತಾಲೂಕು ಪಂಚಾಯತಿ ವ್ಯವಸ್ಥಾಪಕ ಗುರುನಾಥ ಸ್ವಾಮಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬೀರಪ್ಪ ಗಡಗಂಚಿ ಕಾರ್ಯನಿರ್ವಹಿಸಿದರು. ವಿಜಯೋತ್ಸವದಲ್ಲಿ ಮುಖಂಡರಾದ ಎಸ್.ಕೆ. ಬುಟಾಳಿ, ಶಿವಾನಂದ್ ದಿವಾನ್ಮುಳ, ಶ್ರೀಶೈಲ ನಾಯ್ಕ, ಶೇಖರ ಕನಕರೆಡ್ಡಿ, ಶಿವರುದ್ರ ಗೋಳಪ್ಪನವರ್, ಅನಂತ ಬಸ್ರಿಕುಡಿ, ಪ್ರಕಾಶ್ ಶೇಡ್ಬಾಳೆ, ಚನ್ನಬಸು ಹುಲ್ಬಾಳಿ, ಸಂಜಯ್ ಹಣ್ಮಾಪುರ, ಗಿರೀಶ ದಿವಾನಮಾಳ, ಅರುಣ ಬಾಶಿಂಗೆ, ಶಿವು ನಾಯ್ಕ, ರಮೇಶ್ ಕಾಗಲೆ, ಶಾಂತಿನಾಥ್ ನಂದೇಶ್ವರ, ಪಾರಿಸ್ ನಂದ್ಯಪ್ಪನವರ, ವಿನಯ್ ರಾವಸಭ, ಕರಬಸಪ್ಪಗೋಳ, ಅಶೋಕ್ ಕೌಜಲಗಿ, ಲಕ್ಷ್ಮಣ್ ಮುಗಲ್ಕೋಡ, ರಾಹುಲ್ ನಾಯ್ಕ ಸೇರಿದಂತೆ ಅನೇಕರು ವಿಜಯೋತ್ಸವದಲ್ಲಿ ಭಾಗವಹಿಸಿದ್ರು. Satish Koli, news first, Chikkodi.